ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Sir, K 25 Jeeto ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹ್ಞೂ ರೀ.
ಮಾಡಲ್ ಎಷ್ಟು ಗಾಡಿ?
16 ರೀ, 2016.
ಓನರ್ ಎಷ್ಟಾಗಿದ್ದಾರೆ?
ಎರಡನೇದು ರೀ, ಎರಡನೇದವ್ರು ನಾವ್ರಿ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್ ಐತ್ರಿ ಎಲ್ಲ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗು ಒಂದು 45,000 ಮ್ಯಾಲ ಇರ್ಬೇಕು ರೀ.
Tyre condition?
ಹಾಂ, ಟೈರ್ ಕಂಡೀಷನ್ ಐತೆ ಅವ್ರಿ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, ಇಂಜಿನ್ ಕೆಲಸ ಮಾಡಿಸಿದ್ವಿ ಎಲ್ಲ.
ಇಂಜಿನ್ ಕೆಲಸ ಆಗೈತೆ.
ಹ್ಞೂ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಮೈಲೇಜ್ 25ರಿಂದ 26 ತನಕ ಕೊಡೋದು.
20ರಿಂದ 26.
ಹ್ಞೂ.
ಟೈರ್ಗಳು ಚೆನ್ನಾಗಿದಾವ ಟೈರ್ಸ್?
ಹಾಂ, ಟೈರ್ಸ್ ಎಲ್ಲ ಗಚ್ಚ ಅದಾವ್ರಿ.
ಹಿಂದ್ಗಡೆ ತೊಟ್ಟಿ ಚೆನ್ನಾಗೈತಾನ?
ಓವರ್.
ತೊಟ್ಟಿ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ನಾನು ಮಾಡಿಸಿರ ಮ್ಯೂಸಿಕ್ ಪ್ಲೇಯರು ಹತ್ರ?
ಅದನ್ರಿ?
Music player.
ಹ್ಞೂ, ಹಂಗೆ ಗೊತ್ತಾವಲ್ರಿ ನಮ್ಗೆ ಏನ.
ಟೇಪ್ ಏನಾರು ಹಾಕ್ಸಿದಾರ?
ಹಾಂ, ಟೇಪ್ ಅದು ಐತ್ರಿ.
ಎಲ್ಲೈತೆ ಲೊಕೇಶನ್ ಗಾಡಿ?
ಹಾಂ, ಐತ್ರಿ.
ಎಲ್ಲೈತೆ ಗಾಡಿ ಇದು?
ಇಲ್ಲೇ ನಾಗನೂರ್ ರೀ, ಗೋಕಾಕ್ ತಾಲೂಕು, ಬೆಳಗಾವಿ ಡಿಸ್ಟಿಕ್.
ಲೋನ್ ಐತೆ ಗಾಡಿ ಮೇಲೆ?
ಲೋನ್ ಇಲ್ರಿ.
ಲೋನ್ ಇಲ್ಲ.
ಎರಡು ಕ್ಯಾಶ್ ಐತ್ರಿ.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
3.5 ಲಕ್ಷ.
ಮೂರುವರೆ?
ಹಾಂ ರೀ.
ಮಾಡಲ್ ಎಷ್ಟು ಗಾಡಿ, 2000?
2016.
ಓನರ್?
ಮಾಡಲ್ 2016 ಐತ್ರಿ.
ಓನರ್ ಎಷ್ಟು?
2016 ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಎರಡನೇದ್ರಿ, ನಾವ ಎರಡನೇದವ್ರಿ.
ರೇಟ್ ಎಷ್ಟು ಹೇಳ್ತೀರಿ, ಮೂರುವರೆ?
ಹಾಂ ರೀ.
ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಗಾಡಿ?
ಕೊಡ್ತೀರ?
ಫೈನಲ್?
ಮೂರ್ ಮೂರ್ ಬಾಂದ್ರ ಕೊಡ್ತೀರಿ.
3 ಲಕ್ಷ?
ಹಾಂ ರೀ.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ರೀ.
Thank you.
Okay.